ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಮಾಹಿತಿ ಹಕ್ಕು ಕಾಯ್ದೆ ಕುರಿತಾಗಿ ಕಾನೂನಿನ ಮಾಹಿತಿಯನ್ನು ಹೇಳಬಯಸ್ತೀನಿ. ಈ ಮಾಹಿತಿ ಹಕ್ಕು ಕುರಿತಾಗಿ ಒಂದೇ ವಿಡಿಯೋದಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಇದನ್ನು ವಿಭಾಗವಾಗಿ ಮಾಡಿ ಕಾನೂನಿನ ಸ್ಪಷ್ಟ ಮಾಹಿತಿ ಸಿಗುವಂಥ ಪ್ರಯತ್ನ ಮಾಡ್ತೀನಿ. ಇದರೊಳಗೆ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು ಮಾಹಿತಿ ಅಂದರೆ ಏನು ಅಂತ, ಯಾವುದನ್ನು ನಾವು ಮಾಹಿತಿ ಹಕ್ಕು ಕಾಯ್ದೆಯೊಳಗೆ ಪಡಿಬೋದು ಅನ್ನೋದನ್ನು ಮೊದಲೇ ತಿಳ್ಕೊಳ್ಬೇಕು. ಅದಕ್ಕಾಗಿ ಮಾಹಿತಿ ಅಂದರೆ ಈ ಕಾಯ್ದೆಯೊಳಗೆ ಏನು ಪರಿಭಾಷೆ ಇದೆ ಅಂದರೆ, ತತ್ಕಾಲದಲ್ಲಿ ಜಾರಿಯಾಗಿರುವ ಯಾವುದೇ ಇತರ ಕಾನೂನಿನ ಅಡಿಯಲ್ಲಿ ಸಾರ್ವಜನಿಕ ಪ್ರಾಧಿಕಾರದಿಂದ ಪಡೆಯಬಹುದಾದಂಥ ದಾಖಲೆಗಳು, ದಾಖಲೆಗಳಂದರೆ ರೆಕಾರ್ಡ್ಸ್ ಮತ್ತು ದಸ್ತಾವೇಜುಗಳು ಅಂದರೆ ಡಾಕ್ಯುಮೆಂಟ್ಸ್, ಅಂದರೆ ಯಾವುದೇ ಒಂದು ಡೀಡ್ ಇರ್ಬೋದು, ಸೇಲ್ ಡೀಡ್ ಇರ್ಬೋದು, ಅಥವಾ ದಾನಪತ್ರ ಇರ್ಬೋದು, ಅಥವಾ ಯಾವುದೇ ಒಂದು ಲಿಖಿತವಾದಂಥ ದಾಖಲಾತಿ, ಅದು ಏನು ದಸ್ತಾವೇಜ್ ಅಂತ ಅಂತ ಹೇಳ್ತಾರೆ. ಆಮೇಲೆ ಮೆಮೊಗಳಂತೆ, ಮೆಮೊಗಳಂದರೆ ಸಂಕ್ಷಿಪ್ತ ಲಿಖಿತ ಸಂದೇಶ, ಇಲಾಖೆಯಿಂದ ಒಂದು ಬೇರೆಯವರಿಗೆ ಅಂತ ಕಳಿಸಿದಂಥ ಒಂದು ಸಂದೇಶ ಇರ್ಬೋದು, ಅದನ್ನು ಮೆಮೊ ಅಂತ ಹೇಳ್ಬೋದು. ಆಮೇಲೆ ಇಮೇಲ್ಗಳಂದರೆ ತಮಗೆ ಗೊತ್ತಾಗುತ್ತೆ, ಇಲಾಖಾವಾರು ಏನು ಅಧಿಕಾರಿಗಳು ಕೊಟ್ಟಂಥ ಅಭಿಪ್ರಾಯಗಳು, ಸಲಹೆಗಳು ಮತ್ತು ಪತ್ರಿಕಾ ಹೇಳಿಕೆಗಳು, ಸುತ್ತೋಲೆಗಳು, ಆದೇಶಗಳು, ಲಾಗ್ ಪುಸ್ತಕಗಳು ಅಂದರೆ ಘಟನಾವಳಿಗಳಾಗಿರ್ತವೆ, ಅದನ್ನು ದಾಖಲಿಸಿದಂಥ ಪುಸ್ತಕ, ಮತ್ತು ಅಧಿಕಾರಿಗಳು ಸರ್ಕಾರ ಏನಾದರೂ ಮಾಡಿಕೊಂಡಂಥ ಕರಾರುಗಳಿದ್ರೆ, ಅಗ್ರಿಮೆಂಟ್ಸ್ ಇದ್ದರೆ ಅವುಗಳು, ಮತ್ತು ಯಾವುದೇ ಒಂದು ರಿಪೋರ್ಟ್ ಇತ್ತಂದರೆ ವರದಿಗಳು, ಕಾಗದ ಪತ್ರಗಳು ಅಂದರೆ ಪೇಪರ್ಸ್ಗಳು, ನಮೂನೆಗಳು ಅಂದರೆ ಸ್ಯಾಂಪಲ್ಸ್ ಅಂತೇಳಿ, ಅಂದರೆ ಅದು ಬ್ಲಡ್ ಸ್ಯಾಂಪಲ್ ಇರ್ಬೋದು, ಅಥವಾ ಯಾವುದೇ ಒಂದು ಕೆಮಿಕಲ್ ಸ್ಯಾಂಪಲ್ ಇರ್ಬೋದು, ಅಥವಾ ಯಾವುದೇ ಒಂದು ರೀತಿಯ ವಸ್ತುವಿನ ಒಂದು ನಮೂನೆ ಇರ್ಬೋದು, ಅದು ಬರ್ತದೆ. ಆಮೇಲೆ ಮಾಡೆಲ್ಗಳು ಅಂದರೆ ಪ್ರತಿರೂಪಗಳನ್ನು ಏನು ಮಾಡಿರ್ತಾರೆ, ಮಾದರಿಗಳಂತ ಹೇಳ್ತಾರೆ. ಆ ಮಾದರಿಗಳನ್ನು ಸಹಿತ ಅದರ ಒಂದು ಏನು ಮಾಹಿತಿಯನ್ನು ತಾವು ಪಡಿಬೋದು. ಯಾವುದೇ ವಿದ್ಯುನ್ಮಾನ ರೂಪದಲ್ಲಿ ಹೊಂದಿರುವ ದತ್ತಾಂಶ, ಯಾವುದೇ ಎಲೆಕ್ಟ್ರಾನಿಕ್ ಫಾರ್ಮ್ನೊಳಗಿರುವಂಥ ಡಾಟಾವನ್ನು ತಾವು ಮಾಹಿತಿ ತೆಗೆ ತೆಗೆದುಕೊಳ್ಬೋದು. ಯಾವುದೇ ಖಾಸಗಿ ನಿಕಾಯಕ್ಕೆ ಅಂದರೆ ಒಂದು ಪ್ರೈವೇಟ್ ಬಾಡಿ ಅಂತ ಏನು ಹೇಳ್ತೀವಿ ಅಥವಾ ಕಾರ್ಪೊರೇಷನ್ ಅಂತ ಅನ್ಬೋದು, ಅದಕ್ಕೆ ಸಂಬಂಧಿಸಿದ ಮಾಹಿತಿ ಒಳಗೊಂಡಂತೆ ಯಾವುದೇ ರೂಪದಲ್ಲಿರುವ ಯಾವುದೇ ವಿಷಯ ಸಾಮಗ್ರಿ. ಸೊ ಈ ರೀತಿ ಮಾಹಿತಿಯನ್ನು ನಾವು ಪಡಿಬೋದು ಅಂತ ಹೇಳಿ ಇಲ್ಲಿ ಫಸ್ಟ್ ಆಫ್ ಆಲ್ ನಾವು ತಿಳ್ಕೊಳ್ಬೇಕು. ಸೊ ಇಲ್ಲಿ ಇದನ್ನು ಹೇಳೋಕ್ಕಿಂತ ಮುಂಚೆ ನಾನು ಮುಖ್ಯವಾಗಿ ಹೇಳಬೇಕಂತಂದರೆ, ಸರ್ಕಾರಿ ಅಧಿಕಾರಿಗಳ ಅಥವಾ ಇಲಾಖೆಯ ಒಂದು ಸ ಅಭಿಪ್ರಾಯ ಏನು ಅಂಥೇಳಿ, ಅಥವಾ ನೀವು ಏನಾದರೂ ಒಂದು ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರ ಕೊಡಿ ಅಂತ ಕೇಳೋದು ಮಾಹಿತಿ ಹಕ್ಕು ಕಾಯ್ದೆಯೊಳಗೆ ಬರುವುದಿಲ್ಲ. ಈಗಾಗಲೇ ಆ ಇಲಾಖೆಯವರು ಇಟ್ಟಂಥ, ಆ ಸಂಗ್ರಹಿಸಿರುವಂಥ, ಕಾಯ್ದಿರಿಸಿರುವಂಥ ಏನು ದಾಖಲಾತಿಗಳಿದಾವೆ ಅವನ್ನೆಲ್ಲ ಮಾಹಿತಿ ಅಂತ ಹೇಳ್ತಾರೆ. ಸೊ ಅವುಗಳ ಒಂದು ಪ್ರತಿಯನ್ನು ಪಡೆಯೋದಾಗಲಿ, ಅದರ ಕುರಿತಾಗಿ ಮಾಹಿತಿಯನ್ನು ಪಡೆಯುವಂಥದ್ದಾಗಲಿ ತಮಗೆ ಹಕ್ಕದ ಹೊರತಾಗಿ, ಹೊಸದಾಗಿ ಅವರು ನಾವು ಕೇಳಿದಂಥ ಮಾಹಿತಿಗಾಗಿ, ಪ್ರಶ್ನೆಗಾಗಿ ಅವರು ಒಂದು ಹೊಸದಾಗಿ ತಯಾರಿ ಮಾಡಿಕೊಡುವಂಥದ್ದು ಏನಾದರೂ ಇದ್ದರೆ ಅದನ್ನು ಮಾಡೋಕ್ಕೆ ಬರುವುದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಯಾವ ರೀತಿ ನಾವು ಒಂದು ರೆಕಾರ್ಡ್ ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಳ್ತೇವೆ, ಪ್ರಮಾಣಿತ ಪ್ರತಿಯನ್ನು ತೆಗೆದುಕೊಳ್ತೇವೆ. ಅಂದ್ರೆ ಈಗಾಗಲೇ ಇರ್ತದೆ, ಆ ಥರದ ಒಂದು ಪ್ರತಿಯನ್ನು ತೆಗೆದುಕೊಳ್ತೇವೆ. ಆ ರೀತಿ ಈ ಮಾಹಿತಿ ಹಕ್ಕು ಕಾಯ್ದೆ ಕೆಲಸ ಮಾಡ್ತಿದೆ ಅನ್ನೋದನ್ನ ಪ್ರತಿಯೊಬ್ಬರಿಗೂ ಹೇಳ ಬಯಸ್ತೀನಿ. ಮತ್ತು ಮಾಹಿತಿ ಅಂದ್ರೆ ಮೊದಲನೇದಾಗಿ ಬರೋದು ರೆಕಾರ್ಡ್ಸ್, ದಾಖಲೆಗಳಂದು. ಈ ದಾಖಲೆಗಳು ಅನ್ನೋದನ್ನೇ ಮತ್ತೊಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಅದರ ಪ್ರಕಾರ ದಾಖಲೆ ಅಂದ್ರೆ ಯಾವುದೇ ದಸ್ತಾವೇಜು, ಅಂದ್ರೆ ಈಗಾಗಲೇ ಹೇಳಿದಂತೆ ಡಾಕ್ಯುಮೆಂಟು, ಈ ರೀತಿ ಒಂದು ಡಾಕ್ಯುಮೆಂಟ್ ಅನ್ನ ಅಥವಾ ಹಸ್ತಪ್ರತಿ, ಹಸ್ತಪ್ರತಿ ಅಂದ್ರೆ ಮ್ಯಾನ್ಯುಸ್ಕ್ರಿಪ್ಟ್ ಅಂತಂತಾರೆ. ಅಂದ್ರೆ ಕೈ ಬರಹ ದಾಖಲಾತಿಯನ್ನ ಸಹಿತ ಅದರ ಕುರಿತಾಗಿ ನಾವು ಮಾಹಿತಿಯನ್ನು ಪಡಿಬಹುದು, ಅಂದ್ರೆ ಅದರ ಪ್ರತಿಯನ್ನು ನಾವು ಪಡಿಬಹುದು. ಮತ್ತು ಯಾವುದೇ ಕಡತ ಅಂದ್ರೆ ಎಂಟೈರ್ ಒಂದು ಏನು ಒಂದು ಪ್ರ ಪ್ರಕರಣ ಇರ್ಬೋದು, ಆ ಪ್ರಕರಣಕ್ಕಿರುವಂಥ ಪೂರ್ತಿ ಫೈಲ್ ಇರ್ತದೆ, ಅದರ ಪ್ರತಿಯನ್ನು ನಾವು ಪಡಿಬಹುದು. ಸೊ ದಸ್ತಾವೇಜು, ಹಸ್ತಪ್ರತಿ ಮತ್ತು ಕಡತ ಇದು ದಾಖಲೆಯೊಳಗೆ ಬರ್ತದೆ. ಮತ್ತು ಇದಲ್ಲದೇನೆ ಯಾವುದೇ ದಸ್ತಾವೇಜಿನ ಮೈಕ್ರೋಫಿಲ್ಮ್ ಅಂತ ಬರ್ತದೆ ಮತ್ತು ಮೈಕ್ರೋಫಿಶ್ ಮತ್ತು ಪಡಿಯಚ್ಚು. ಸೊ ಇವು ಮೈಕ್ರೋಫಿಲ್ಮ್ ಅಂದ್ರೆ ಏನು? ಈಗ ನೀವು ಸಿನಿಮಾದ ಫಿಲ್ಮ್ ನೋಡ್ತೀವಿ, ಅದು ಒಂದು ರೋಲ್ ಆಗಿ ಇಟ್ಟಿರ್ತಾರೆ. ಮೊದಲಿಂದ ಫಿಲ್ಮ್ಗಳು ತಾವು ಗೊತ್ತದ, ಈಗೆಲ್ಲ ಡಿಜಿಟಲ್ ಬಂದಿದೆ. ಅದ್ರ ಮೊದಲು ಸಿನಿಮಾದ ಫಿಲ್ಮ್ ಏನಿರ್ತಿತ್ತು ಅದು ಒಂದು ರೋಲ್ ಆಗಿ ಸುತ್ತಿರ್ತಿದ್ರು, ಸುರುಳಿ ಆಕಾರದಂಥ ಫಿಲ್ಮು. ಅಥವಾ ಫೋಟೋ ಹೊಡಿಬೇಕಾದ್ರೆ ಆ ಫೋಟೋ ಒಂದು ರೀಲ್ ಇರ್ತಿತ್ತು, ಅದು ಸುರುಳಿ ಆಕಾರದಲ್ಲಿ ಇರ್ತಿತ್ತು. ನೆಗೆಟಿವ್ ತೆಗೆದ್ಮೇಲೆ ಅದು ಒಂದು ಫಿಲ್ಮ್ ಆಗಿ ಮೈಕ್ರೋ ಫಿಲ್ಮ್ ಆಗಿ ಬರ್ತಿತ್ತು. ಸೊ ಆ ರೀತಿ ಒಂದು ಫಿಲ್ಮ್ ಅಂತ ಅನ್ಬೋದು. ಅಥವಾ ಮೈಕ್ರೋಫಿಶ್ ಅಂತಂತಂದ್ರೆ ಅದೇ ರೀತಿಯ ಒಂದು ಫಿಲ್ಮು, ಆದ್ರೆ ಅದು ಚಪ್ಪಟೆಯಾಗಿ ಇರ್ತದೆ, ರೋಲ್ ಆಕಾರ ಸುತ್ತಿರುವುದಿಲ್ಲ, ಸುರುಳಿ ಆಕಾರದಲ್ಲಿ ಇರುವುದಿಲ್ಲ. ಒಂದು ಚಪ್ಪಟೆಯಾಗಿ ಒಂದು ಎಕ್ಸ್ರೇ ಯಾವ ತರ ಒಂದು ಕಾಗದದ ರೀತಿಯಲ್ಲಿ ಫಿಲ್ಮ್ ಇರ್ತದೆ, ಆ ಅದನ್ನೇ ಮೈಕ್ರೋಫಿಶ್ ಅಂತಂತಾರೆ. ಮತ್ತು ಪಡಿಯಚ್ಚು ಅಂತಂದ್ರೆ ಫ್ಯಾಸಿಮೈಲ್ ಅಂತ ಇಂಗ್ಲಿಷ್ನಾಗ ಹೇಳ್ತಾರೆ. ಅದು ಲಿಖಿತ ಅಥವಾ ಮುದ್ರಿತ ವಸ್ತುಗಳ ನಿಖರವಾದ ಪ್ರತಿ. ಅಂದ್ರೆ ಇದು ಯಾವ ರೀತಿ ಅಂದ್ರೆ ಪಡಿಯಚ್ಚು ಅಂದ್ರೆ as it is same to same ಅಂತ ಇರುತ್ತಲ್ಲ, ಅದೇ ತರ ಒಂದು ಡಾಕ್ಯುಮೆಂಟ್ನ ಅಥವಾ ಒಂದು ಯಾವುದೇ ಒಂದು ಮಾಹಿತಿಯ ಅದರದ ಪಡಿಯಚ್ಚನ್ನ ಸೇಮ್ ಟು ಸೇಮ್ ಕಾಪಿಯನ್ನ ಪಡೆಯುವಂತದ್ದು ಅವಕಾಶ ಇದೆ. ಅಂದ್ರೆ ಇಲ್ಲಿ ಜೆರಾಕ್ಸ್ ಮಾಡಿಕೊಟ್ರೆ ಅದ್ರದ್ದು ಗುಣಮಟ್ಟ ಇರೋದಿಲ್ಲ. ಜೆರಾಕ್ಸ್ ಯಾವ ತರ ಮಷಿನ್ ಒಳಗೆ ಅದು ಬರ್ತದೆ ಬರ್ತದೆ. ಆದ್ರೆ ನಿಮಗೆ ಆಸ್ if original ಅನ್ನೋ ರೀತಿ ಅದು ಬೇಕಾದ್ರೆ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಕಲರ್ ಪ್ರಿಂಟ್ ಅಂತ ಹೇಳ್ತೀವಿ ನಾವು. ಕಲರ್ ಪ್ರಿಂಟ್ ಒಳಗೆ ಆಸ್ if ಅದು ಒರಿಜಿನಲ್ ಗತಿನೇ ಕಾಣಿಸ್ತದೆ. ಸೊ ಆ ರೀತಿ ಆ ಪಡಿಯಚ್ಚನ್ನ ಪಡೆಯುವಂಥದಕ್ಕೂ ಅವಕಾಶ ಇದೆ. ಮತ್ತು ಅಂತ ಮೈಕ್ರೋ ಫಿಲ್ಮ್ನಲ್ಲಿ ಅಂದ್ರೆ ಅದು ಗಾತ್ರವನ್ನ ಈಗಾಗಲೇ ಹೇಳಿದಂಥ ಮೈಕ್ರೋ ಫಿಲ್ಮ್ನಲ್ಲಿ ಅದು ಗಾತ್ರವನ್ನ ವಿಸ್ತರಿಸಿರಲಿ ಅಥವಾ ವಿಸ್ತರಿಸದಿರಲಿ, ಅದರ ಸಾಕಾರಗೊಳಿಸಿರುವ ಪ್ರತಿರೂಪ ಅಂದ್ರೆ ಈಗಾಗಲೇ ಮೈಕ್ರೋಫಿಲ್ಮ್ ಅಂತ ಏನಿದ್ರೆ ಅದರದ್ದು ಒಂದು ಪ್ರತಿರೂಪ ಇಮೇಜ್ ಅನ್ನ ಪಡಿಬಹುದು, ಅಥವಾ ಆ ಪ್ರತಿರೂಪಗಳ ಮರು ಪ್ರತಿರೂಪ ಅಂದ್ರೆ ಅದರದ್ದು ಕಾಪಿ ಮಾಡಿ ಮತ್ತೆ ಅದರದ್ದು ಕಾಪಿ ಮಾಡುವಂಥದ್ದು. ಸೊ ಆ ರೀತಿನೂ ಇಲ್ಲಿ ಪಡೆಯಕ್ಕೆ ಅವಕಾಶ ಇದೆ. ಮತ್ತು ಗಣಕಯಂತ್ರ ಅಥವಾ ಯಾವುದೇ ಇತರ ಸಾಧನದ ಮೂಲಕ ಸಿದ್ಧಪಡಿಸಲಾದ ಯಾವುದೇ ಇತರ ವಿಷಯ ಸಾಮಗ್ರಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಯಾವ ವಸ್ತು ಅಂತ ಹೇಳಿಲ್ಲ, ಅದನ್ನ ನಾನು ಇಲ್ಲಿ ಬ್ರಾಕೆಟ್ ಒಳಗೆ ಮೆನ್ಷನ್ ಮಾಡಿದ್ದೀನಿ. ಮೊಬೈಲ್, ಐಪ್ಯಾಡ್, ಕ್ಯಾಮ್ರಾ ಇತ್ಯಾದಿ ಈ ತರ ಸರಕುಗಳಿಂದ, ಈ ತರ ಸಾಧನಗಳಿಂದ ಏನು ಡಿಜಿಟಲ್ ಟೆಕ್ನಾಲಜಿ ಅದೇ ಅವರ ಮೂಲಕ ಸಿದ್ಧಪಡಿಸಲಾದ ಯಾವುದೇ ಇತರ ವಿಷಯ ಸಾಮಗ್ರಿಯನ್ನ ಸಹಿತ ನಾವು ಪಡಿಬಹುದು. ಅಂದ್ರೆ ತಂತ್ರಜ್ಞಾನದ ಮೂಲಕ ಯಾವುದೇ ಡಾಟಾವನ್ನ ಸರ್ಕಾರಿ ಅಧಿಕಾರಿಗಳು, ಇಲಾಖೆಗಳು ಮೇಂಟೈನ್ ಮಾಡಿದ್ರೆ ಅದರ ಒಂದು ಪ್ರತಿಯನ್ನ, ಮಾಹಿತಿಯನ್ನ ತಾವು ತೆಗೆ ತೆಗೆದುಕೊಳ್ಬೋದು. ಎರಡ್ ಸಾವಿರ ಐದರೊಳಗೆ ಈ ಕಾಯ್ದೆ ಬಂತು. ಈ ಕಾಯ್ದೆಯ ಒಂದು ಹಿನ್ನೆಲೆಯನ್ನು ಸಹಿತ ಈಗ ಹೇಳ್ಬೇಕಂತ ಬಯಸ್ತೀನಿ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಮೊಟ್ಟ ಮೊದಲು ನಮ್ಮ ದೇಶದ ತಮಿಳುನಾಡಿನಲ್ಲಿ ಮಾಹಿತಿ ಹಕ್ಕಿನ ಕಾನೂನು ಜಾರಿಗೆ ಬಂತು. ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಮಧ್ಯಪ್ರದೇಶದ, ತದನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಗೋವಾ, ಎರಡ್ ಸಾವಿರರಲ್ಲಿ ರಾಜಸ್ಥಾನ ಮತ್ತು ಉತ್ತರ ಪ್ರದೇಶ, ಎರಡ್ ಸಾವಿರ ಒಂದರಲ್ಲಿ ದೆಹಲಿ ಮತ್ತು ಜಾರ್ಖಂಡ, ಎರಡ್ ಸಾವಿರ ಎರಡರಲ್ಲಿ ಅಸ್ಸಾಂ, ಪಾಂಡಿಚೇರಿ, ಕೇರಳ, ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಹಿತಿ ಹಕ್ಕು ಜಾರಿಗೆ ತರಲಾಯಿತಂತೆ. ಮತ್ತು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಸಹಿತ ಎರಡ್ ಸಾವಿರದ ನಾಲ್ಕರಿಂದಲೇ ಮಾಹಿತಿ ಹಕ್ಕು ಜಾರಿಯಲ್ಲಿದೆ. ಮತ್ತು ಎರಡ್ ಸಾವಿರ ಎರಡರಲ್ಲಿ ಮಾಹಿತಿ ಹಕ್ಕಿನ ಅಧಿನಿಯಮಕ್ಕೆ ನಮ್ಮ ಸಂಸತ್ತು ಅನುಮೋದನೆ ನೀಡಿದ್ದರೂ ಸಹಿತ ಅದು ಆ ವರ್ಷ ಜಾರಿಗೆ ಬರಲಿಲ್ಲ. ಅದು ಎರಡ್ ಸಾವಿರ ಐದರವರೆಗೆ ಸುಪ್ತಾವಸ್ಥೆಯಲ್ಲಿದ್ದು ನಂತರ ಎರಡ್ ಸಾವಿರ ಐದರಲ್ಲಿ ಜಾರಿಗೆ ಬಂತು ಅನ್ನೋದನ್ನು ತಿಳ್ಕೊಳ್ಬೇಕು. ಸೊ ಎರಡ್ ಸಾವಿರ ಐದರಲ್ಲಿ ಬಂದಂತ ಈ ಕಾಯ್ದೆ ಸಂದರ್ಭದಲ್ಲಿ ಇವತ್ತಿನ ಆಧುನಿಕ ತಂತ್ರಜ್ಞಾನದ ವಿಷಯಗಳು ಅವಾಗ ಇನ್ನೂ ಎಲ್ಲವನ್ನು ಅಡಕ ಮಾಡಿಲ್ಲ. ಎರಡ್ ಸಾವಿರ ಐದರಲ್ಲಿ ಜಾರಿಗೆ ಬಂದ ಕಾರಣಕ್ಕಾಗಿ ಇಲ್ಲಿ ಆಧುನಿಕ ಸಾಧನಗಳಾದಂಥ C D, pen drive, hard disk, memory card ಈ ರೀತಿ ವಸ್ತುಗಳನ್ನ ಇಲ್ಲಿ ಒಳಗೊಂಡಿಲ್ಲ. ಅದರ ಕುರಿತಾಗಿ ಹೇಳ್ಬೇಕಂತಂದ್ರೆ ಇನ್ನೊಂದು ವ್ಯಾಖ್ಯಾನ ನೋಡ್ಬೇಕು. ಮಾಹಿತಿಗಾಗಿ ಹಕ್ಕು ಅಂತಂದ್ರೆ ಏನಂತ ಈ ಕಾಯ್ದೆ ಒಳಗೆ ಕೊಟ್ಟಿದ್ದಾರೆ. ಮಾಹಿತಿಗಾಗಿ ಹಕ್ಕು ಎಂದರೆ ಯಾವುದೇ ಸಾರ್ವಜನಿಕ ಪ್ರಾಧಿಕಾರ ಹೊಂದಿರುವ ಅಥವಾ ಅದರ ನಿಯಂತ್ರಣದಲ್ಲಿರುವ ಈ ಅಧಿನಿಯಮದ ಅಡಿಯಲ್ಲಿ ಪಡೆಯಬಹುದಾದ ಮಾಹಿತಿ ಹಕ್ಕು ಅಂತ ಹೇಳ್ತಾರೆ. ಮತ್ತು ಇದರಲ್ಲಿ ಕೆಲಸದ ದಸ್ತಾವೇಜುಗಳ ದಾಖಲೆಗಳ ಪರಿವೀಕ್ಷಣೆ ಮಾಡುವ, ನೋಡಿ ಅವರ ಕೆಲಸದ ಕುರಿತಾಗಿ ಮತ್ತು ದಸ್ತಾವೇಜುಗಳ ಮತ್ತು ದಾಖಲೆಗಳ ಅಂದ್ರೆ ಈಗಾಗಲೇ ಹೇಳಿದಂತೆ ಡಾಕ್ಯುಮೆಂಟು ಅಂಡ್ ರೆಕಾರ್ಡ್ಸು ಇವುಗಳನ್ನ ಪರಿವೀಕ್ಷಣೆ ಮಾಡುವಂತ ಅಂದ್ರೆ ಹೋಗಿ ನಾವು ಚೆಕ್ ಮಾಡುವಂತ ಅದನ್ನ ಇನ್ಸ್ಪೆಕ್ಟ್ ಮಾಡುವಂತ ಅದನ್ನ ಇಲ್ಲಿ ಕಾಯ್ದೆ ಒಳಗೆ ಹಕ್ಕು ಕೊಟ್ಟಿದ್ದಾರೆ. ಆಮೇಲೆ ದಸ್ತಾವೇಜುಗಳ ಅಥವಾ ದಾಖಲೆಗಳ ಟಿಪ್ಪಣಿಗಳನ್ನು ಅಂದ್ರೆ ನಾವು ಅವನ್ನ ನೋಡಿ ಅಲ್ಲಿ ಡಾಕ್ಯುಮೆಂಟ್ ನೋಡಿ ಅವುಗಳ ನೋಟ್ ಮಾಡ್ಕೊಳ್ಳುವಂತ ಅದಕ್ಕೆ ನಮಗೆ ಅವಕಾಶ ಇದೆ. ಅಂದ್ರೆ ಬರ್ಕೊಂಡ್ ಬರೋದು ಏನೇನ ಇದೆ ಡಾಕ್ಯುಮೆಂಟ್ ಅಂತ ನಾವು ಅಲ್ಲಿ ನಿಂತು ಸ್ವತಃ ನಿಂತು ಬರ್ಕೊಂಡು ಬರುವಂತ ಅವಕಾಶ ಇದೆ. ಮತ್ತು ಉದ್ಗೃತ ಭಾಗಗಳನ್ನ ಅಂದ್ರೆ ಅದ್ರದ್ದೇನು ಎಕ್ಸ್ಟ್ರಾಕ್ಟ್ ಇರ್ತದೆ ಅದನ್ನ ಪಡೆಯುವಂತ ಅದನ್ನ ಮತ್ತು ಅಥವಾ ಪ್ರಮಾಣೀಕೃತ ಪ್ರತಿಯನ್ನ ಅಂದ್ರೆ ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಳ್ಳುವಂತ ನಮಗೆ ಹಕ್ಕದೆ. ಮತ್ತು ವಿಷಯ ಸಾಮಗ್ರಿಯ ಪ್ರಮಾಣೀಕೃತ ಮಾದರಿಗಳನ್ನು, ಸ್ಯಾಂಪಲ್ಗಳನ್ನು ಪಡೆದುಕೊಂಡು ಈಗಾಗಲೇ ಹೇಳಿದಂತೆ ಆ ಸ್ಯಾಂಪಲ್ಗಳನ್ನು ಪಡೆಯುವಂತ ಅಧಿಕಾರ ಇದೆ. ಮುಂದೆ ಆವಾಗಿರುವಂಥ ತಂತ್ರಜ್ಞಾನದ ವಸ್ತುಗಳು, ಡಿಸ್ಕೆಟ್ಗಳು, ಫ್ಲಾಫಿಗಳು, ಟೇಪ್ಗಳು, ವಿಡಿಯೋ ಕ್ಯಾಸೆಟ್ಗಳು ಇವ್ಯಾವು ಈಗ ಸದ್ಯ ಚಾಲನೆ ಇಲ್ಲ. ಆದರೆ ಇದನ್ನ ಅರ್ಥ ನಾವು ಯಾವ್ದನ್ನ ಮಾಡ್ಕೋಬೇಕಂದ್ರೆ ಯಾವುದೇ ಇತರ ವಿದ್ಯುನ್ಮಾನ ವಿಧಾನದಲ್ಲಿ ಅಂತ ಹೇಳಿದ್ದಾರೆ. ಸೊ ಅದರ ಪ್ರಕಾರ ಇವತ್ತಿನ ಆಧುನಿಕ ವಿದ್ಯುನ್ಮಾನ ವಿಧಾನದಲ್ಲಿ ಅಥವಾ ಅಂತ ಮಾಹಿತಿಯನ್ನು ಗಣಕಯಂತ್ರದಲ್ಲಿ ಅಥವಾ ಯಾವುದೇ ಇತರ ಸಾಧನದಲ್ಲಿ ಸಂಗ್ರಹಿಸಿಟ್ಟಿದ್ದರೆ ಅದರ ಮುದ್ರಿತ ಪ್ರತಿಯ ಮೂಲಕ ಮಾಹಿತಿ ಪಡೆಯುವ ಹಕ್ಕು ಒಳಗೊಂಡಿರ್ತದೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಏನಿದೆ, ಇವತ್ತಿನ ಆಧುನಿಕ ಸಾಧನ.
ಗಳದಾವೆ. ಅವುಗಳಲ್ಲಿ ಅಡಕವಾಗಿರುವಂಥ ಮಾಹಿತಿಯನ್ನು ಮೊಬೈಲ್ನೊಳಗಿರಲಿ, ಲ್ಯಾಪ್ಟಾಪ್ನೊಳಗಿರಲಿ, ಪೆನ್ಡ್ರೈವ್ದೊಳಗಿರಲಿ ಅಥವಾ ಸಿ ಡಿ ಒಳಗಿರಲಿ, ಹಾರ್ಡ್ ಡಿಸ್ಕ್ ಇರಲಿ, ಮೆಮೊರಿ ಕಾರ್ಡ್ ಇರಲಿ, ಐಪ್ಯಾಡ್ ಇರಲಿ, ಆ್ಯಂಡ್ರಾಯ್ಡ್ ಪ್ಯಾಡ್, ಯಾವುದೇ ಥರ ಸಾಧನಗಳಿರಲಿ, ಆಧುನಿಕ ಸಾಧನಗಳಿಗೆ ಅವುಗಳೊಳಗಿರುವಂಥ ಅಡಕವಾಗಿರುವಂಥ ಸರ್ಕಾರಿ ಇಲಾಖೆಯಲ್ಲಿರುವಂಥ ಮಾಹಿತಿಯನ್ನು ಪಡೆಯುವಂಥ ನಮಗೆ ಅವಕಾಶ, ಅಧಿಕಾರ ಇದೆ. ಆದರೆ ನಾವು ಕೇಳಬೇಕಾದಂಥ ಮಾಹಿತಿ ಈಗಾಗಲೇ ಅವರ ಇಲಾಖೆಯಲ್ಲಿ ಅದು ಸಂಗ್ರಹಿತವಾಗಿರಬೇಕು. ಅದರ ಪ್ರತಿಯನ್ನು ಪಡೆಯುವಂಥದಕ್ಕೆ ನಮಗೆ ಅವಕಾಶ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇನ್ನು ಯಾವುದನ್ನು ನಾವು ಮಾಹಿತಿಯನ್ನು ಕೇಳಬಾರ್ದು ಅನ್ನೋದಕ್ಕೆ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕಾದಂಥ ವಿಷಯ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.